ರಾಣಿಬೆನ್ನೂರು ತಾಲೂಕಿನ ದೇವರ ಗುಡ್ಡ ದೇವಸ್ಥಾನದ ಸಮಿತಿಯಿಂದ ಕೋಟಿ ಕೋಟಿ ಲೂಟಿ ಅನ್ನುವ ಮಾತು ಕೇಳಿ ಬರ್ತಾನೆ ಇದೆ. ಮೂವತ್ತು ವರ್ಷಗಳಿಂದ ಒಂದೇ ಸಮಿತಿ, ಸತ್ತವರು ಈಗೂ ಜೀವಂತ ಸದಸ್ಯರು. ಲೆಕ್ಕಕ್ಕೆ ಮಾತ್ರ ಫಿಲ್ಟರ್ ಕುಡಿಯುವ ನೀರಿನ ವ್ಯವಸ್ಥೆ ಕೆಟ್ಟು ನಿಂತು ತಿಂಗಳಾದರೂ ರಿಪೇರಿಗೆ ಯಾರು ಬರ್ತಿಲ್ಲ. ದೇವರ ಗುಡ್ಡದ ದೇವಸ್ಥಾನದಲ್ಲಿ ಶಿವನೇ ಕಾಪಾಡಬೇಕು, ಹರೋಹರ. ಮುಂದಿನ ಸಂಚಿಕೆಯಲ್ಲಿ ವಿಸ್ತಾರವಾಗಿ ನಿಮ್ಮ ಮುಂದೆ ಇಡ್ತೇವೆ ಈ ಸುದ್ದಿ. ಸಮಿತಿ ಸದಸ್ಯರು ಎಲ್ಲರನ್ನೂ ವಿವರಣೆ ಕೊಡಲು ಸಿದ್ಧರಿದ್ದಾರೆ. ಅದೇ ಶೀಘ್ರದಲ್ಲೇ ವಿಶೇಷ ಸ್ಟೋರಿ ನಿಮ್ಮ ಮುಂದೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.